ನಿಮ್ಮ ಕಣ್ಣುಗಳು ವೀಕ್ ಆಗ್ತಿದ್ಯಾ? ತುಂಬಾನೇ ಸ್ಟ್ರೈನ್ ಆಗ್ತಿದ್ಯಾ? ಅದು ನಿಮ್ಮ ಚಸ್ಮಾ ಪವರ್ ಅಂತೂ ಸಿಕ್ಕಾಪಟ್ಟೆ ಇನ್ಕ್ರೀಸ್ ಆಗ್ತಾ ಇದೆ. ಇದನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ನಿಮ್ಮ ಐಸೈಟ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು, ಇವತ್ತು ನಾನು ಹೇಳೋ ಈ 5 ಹ್ಯಾಬಿಟ್ಸ್ನ ನೀವೇನಾದ್ರೂ ನಿಮ್ಮ ಲೈಫಲ್ಲಿ ರೂಢಿ ಮಾಡ್ಕೊಂಡ್ರೆ ನಿಮ್ಮ ಕಣ್ಣು ಸ್ಟ್ರಾಂಗ್ ಆಗುತ್ತೆ, ಅದು ಏನ್ ಸ್ಟ್ರೈನ್ ಆಗಿದೆ ಐಸು ಅದನ್ನು ಇಂಪ್ರೂವ್ ಆಗ್ತಾ ಬರುತ್ತೆ. ಬನ್ನಿ, ಇಲ್ಲಿ ಮೇಯ್ನು ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಇವತ್ತಿನ ಈ 5 ಸ್ಟೆಪ್ಸ್, ಈ 5 ಹ್ಯಾಬಿಟ್ಸ್ ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಮೊದಲನೇದು ಬಂದ್ಬಿಟ್ಟು ಸ್ಟೆಪ್ 1, 20-20 ರೂಲು. ಏನಿದು 20-20 ರೂಲು? ನೋಡಿ, ಇಲ್ಲಿ ಮೊಬೈಲು ಲ್ಯಾಪ್ಟಾಪು ನೋಡ್ತಾ ಇದ್ದಾಗ, ಮೊಬೈಲ್ ಎಸ್ಪೆಷಲಿ ಮೊಬೈಲ್ ಯೂಸ್ ಮಾಡೋರಂತೂ ಸಿಕ್ಕಾಪಟ್ಟೆ ಜನ ಆಗೋಗಿದ್ದಾರೆ. ಗಲ್ಲಿ ಗಲ್ಲಿಗೆ ಒಬ್ಬೊಬ್ರು ಮೊಬೈಲ್ಗಳು ಯೂಸ್ ಮಾಡಿಕೊಂಡು ಇವತ್ತು ಅವ್ರ ಕಣ್ಣುಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಅಂತ ಹಾಳಾಗ್ತಿರೋ ಕಣ್ಣುಗಳನ್ನ ನೋಡ್ತಾ ಇದ್ದಾಗ ಎವ್ರಿ 20 ಮಿನಿಟ್ಸ್ ನಿಮ್ಮ ಮೊಬೈಲು ಅಥವಾ ಲ್ಯಾಪ್ಟಾಪ್ ನೋಡ್ತಿದ್ದಾಗ ಎವ್ರಿ 20 ಮಿನಿಟ್ಸ್ ಅಲ್ಲಿಂದ ಮೊಬೈಲ್ನ ಲ್ಯಾಪ್ಟಾಪ್ನು ಬಿಟ್ಟು ಎದ್ದು ಒಂದು 20 ಅಡಿ ಡಿಸ್ಟೆನ್ಸ್ ನೋಡಿ, ಇಲ್ಲಿ 20 ಫೀಟ್ ಡಿಸ್ಟೆನ್ಸ್ ನೋಡಿ ಎದ್ಬಿಟ್ಟು ನೀವು ಕಿಟಕಿ ಓಪನ್ ಮಾಡ್ಬಿಟ್ಟು ಇಲ್ಲಾಂದ್ರೆ ಮನೆಯಿಂದ ಆಚೆ ಹೋಗಿ ಒಂದು 20 ಅಡಿ ಡಿಸ್ಟೆನ್ಸ್ ಇರೋದನ್ನ ನೀವು ನೋಡಬೇಕು. ಅದ್ರ ಜೊತೆಗೆ ಅದು ಎಷ್ಟೊತ್ತು ನೋಡಬೇಕು ಅಂದ್ರೆ ಒಂದು 20 ಸೆಕೆಂಡ್ಸ್ ಆದ್ರೂ ನೀವು ಅದನ್ನ ನೋಡಬೇಕು. ಈ ಹ್ಯಾಬಿಟ್ನ ರೂಢಿ ಮಾಡ್ಕೊಂಡಾಗ ಈ ರೂಲು I ಮಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ. ಎಸ್ಪೆಷಲಿ ನೋಡಿ, ಇಲ್ಲಿ ಇವಾಗ ಹೇಳಿದ್ನಲ್ಲ 20-20 ರೂಲು, ಈ ರೂಲು ನಿಮ್ಮ I ಮಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ, ಜೊತೆಗೆ ಪವರು ಇನ್ಕ್ರೀಸ್ ಆಗುತ್ತೆ, ಆಯ್ತಾ? ನಿಮ್ಮ ಐಸ್ ಪವರ್ ಏನಿದೆ ಅದು ವೀಕ್ ಆಗೋಗಿರೋದು ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಈ ಹ್ಯಾಬಿಟ್ನ ದಯವಿಟ್ಟು ಯಾರ್ಯಾರು ಮೊಬೈಲು ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತಿದ್ದೀರೋ ಇದನ್ನ ರೂಢಿ ಮಾಡ್ಕೊಂಡ್ರೆ ನಿಮ್ಮ ಕಣ್ಣಿಗೂ ಒಳ್ಳೇದು, ನಿಮ್ಮ ಏನದು ಸ್ಪೆಕ್ಸ್ ಪವರ್ ಇನ್ಕ್ರೀಸ್ ಆಗ್ತಿದೆ ಅದನ್ನು ಒಂದು ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದು habit number 1, step 1, 20-20 rule. ಇದಾದ್ಮೇಲೆ step 2, blink training. Blink training ಅಂತ ಹೇಳಿದ್ರೆ ಸ್ಕ್ರೀನ್ ನೋಡ್ತಾ ಇದ್ದಾಗ ಬ್ಲಿಂಕ್ ಮಾಡೋದನ್ನೇ ಮರ್ತೋಗ್ತೀವಿ ನಾವು. ಎಷ್ಟೊಂದ್ ಜನ, ಸುಮಾರು ಜನ ಏನಂತಾರೆ, ಸ್ಕ್ರೀನ್ ನೋಡ್ಕೊಂಡು ಕೂತ್ಕೊಬಿಡ್ತೀವಿ, ಮೊಬೈಲ್ ನೋಡ್ಕೊಂಡು, ಆಯ್ತಾ, ಹಿಂಗೆ ಫುಲ್ ಡೀಪ್ ಆಗಿ ನೋಡ್ಕೊಂಡು ಮರ್ತೇ ಹೋಗ್ಬಿಡ್ತೀವಿ. ಅದನ್ನ ನಾವು ಅವಾಗ ಅವಾಗ ಬ್ಲಿಂಕ್ ಮಾಡ್ತಿರ್ಬೇಕು. ಬ್ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕಾನ್ಶಿಯಸ್ಲಿ ಬ್ಲಿಂಕ್ ಮಾಡ್ತಿರ್ಬೇಕು. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಬ್ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ಡ್ರೈ ಆಗೋಗ್ಬಿಡುತ್ತೆ ಐಸು. ನೀವು ನೋಡಿರ್ಬೋದು, ಸೊ ಸ್ಟ್ರೈಟ್ 1 ಅವರ್ 2 ಅವರ್ ಯೂಸ್ ಮಾಡ್ತಾ ಇರ್ತೀವಿ, ಸಡನ್ ಆಗಿ ಹಿಂಗ್ ಬ್ಲಿಂಕ್ ಮಾಡಿದ ತಕ್ಷಣ ಉರಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಂತಕ್ಕೆ ಅಂತ ಹೇಳಿದ್ರೆ ನಿಮ್ಮ ಐಸು ಡ್ರೈ ಆಗಿರುತ್ತೆ. ಈ dryness ಏನ್ ಮಾಡುತ್ತೆ, ನಿಮ್ಮ ಐಸ್ನ ಬ್ಲರ್ ಮಾಡುತ್ತೆ. ಅದಕ್ಕೋಸ್ಕರ ಇದು ಇಂಪ್ರೂವ್ ಆಗ್ಬೇಕು ಅಂತ ಹೇಳಿದ್ರೆ ನೀವು ಮೊಬೈಲು ಅಥವಾ ನೀವು ಲ್ಯಾಪ್ಟಾಪು ಅಥವಾ ಟಿವಿ ಏನಾದ್ರು ನೋಡ್ತಾ ಇರೋರು, ಆಯ್ತಾ, ಅವಾಗ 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 ಬ್ಲಿಂಕ್ ಮಾಡ್ತಿರ್ಬೇಕು. ನಿಮ್ಮ ಐಸ್ನ ಹಿಂಗೆ ಬ್ಲಿಂಕ್ ಮಾಡ್ತಾ ಇದ್ರೆ ನಿಮ್ಮ ಐಸ್ಗೂ ಒಳ್ಳೇದು. ನೋಡಿ, ಇಲ್ಲಿ dry eyes plus blur vision ನ ಕಡಿಮೆ ಮಾಡುತ್ತೆ. ಎಸ್ಪೆಷಲಿ ಕಣ್ಣನ್ನ ಹಿಂಗ್ ಬ್ಲಿಂಕ್ ಮಾಡ್ತಾ ಇದ್ರೆ. ಇಲ್ಲಿ ಯಾವುದೋ ಒಂದು ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ, ನಮಗ್ ನಾವೇ ಈ ಕೆಲವೊಂದು ಹ್ಯಾಬಿಟ್ಸ್ ನ ಇಂಪ್ರೂವ್ ಮಾಡ್ಕೋಬೇಕು. ಎಸ್ಪೆಷಲಿ ಆಯ್ತಾ, ನಮ್ಮ ಐಸ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಕಣ್ಣಿನ ದೃಷ್ಟಿಕೋನವನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಹ್ಯಾಬಿಟ್ಸ್ ನ ನೀವು ರೂಢಿ ಮಾಡ್ಕೋಬೇಕು. ಎರಡನೇ ಹ್ಯಾಬಿಟ್ ಬಂದ್ಬಿಟ್ಟು ಬ್ಲಿಂಕ್ ಟ್ರೈನಿಂಗು. ಈ ಬ್ಲಿಂಕ್ ಮಾಡ್ತಾ ಇರಬೇಕು, ಎಸ್ಪೆಷಲಿ ಸ್ಕ್ರೀನ್ಸ್ಗಳನ್ನ ನೋಡ್ತಿರ್ಬೇಕಾದ್ರೆ. ಇನ್ನು ಮೂರನೇ ಹ್ಯಾಬಿಟ್ ಬಂದ್ಬಿಟ್ಟು step 3, morning sunlight. Morning sunlight ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸುಮಾರು ಜನ ಇಗ್ನೋರ್ ಮಾಡ್ತಾ ಇದ್ದೀರಾ, ಆಯ್ತಾ? ಬೆಳಗ್ಗೆ ಎದ್ದಿದ ತಕ್ಷಣ ಮೊಬೈಲ್ ಹಿಡ್ಕೊಬಿಟ್ರಿ ಅಂತ ಹೇಳಿದ್ರೆ ಅಲ್ಲಿ ಬೆಳಕಾಗಿದೆಯೋ ಇಲ್ವೋ ಅನ್ನೋದು ಮರ್ತೋಗ್ಬಿಟ್ಟು ಕುತ್ಕೊಬಿಟ್ಟಿರ್ತೀರಾ ರೀಲ್ಸ್ಗಳನ್ನ ನೋಡ್ಕೊಂಡು. ಅದರಿಂದ ದೇವ್ರಣೆಗೂ ಅದು ಏನ್ ಸಿಗುತ್ತೋ ಗೊತ್ತಿಲ್ಲ ನನಗೆ, ಬಟ್ ನೀವು ನಿಮ್ಮ ಕಣ್ಗಳನ್ನ ಹಾಳು ಮಾಡ್ಕೊಂತಾ ಇದ್ದೀರಾ. ನೋಡಿ ಇಲ್ಲಿ ಮಾರ್ನಿಂಗ್ ಸನ್ಲೈಟ್, ಅರ್ಲಿ ಮಾರ್ನಿಂಗ್ ಸನ್ನ ನೋಡಿ, ಸನ್ನ ನೋಡ್ಬೇಕು. ನೋಡಿ, ಎಸ್ಪೆಷಲಿ ಬೆಳಗ್ಗೆ ಎದ್ದಿದ ತಕ್ಷಣನೇ ಅರ್ಲಿ ಮಾರ್ನಿಂಗು ಒಂದು 6 ಗಂಟೆ 6:30ಗೆಲ್ಲ ಎದೊಳ್ತಿರಲ್ಲ ನೀವು, ಎದ್ದಿದ ತಕ್ಷಣ ಹೋಗಿ ಸನ್ಲೈಟ್ನ ನೋಡ್ಬೇಕು. ಹಂಗನ್ಬಿಟ್ಟು ಡೈರೆಕ್ಟಾಗಿ ಹಿಂಗೆ ನೋಡ್ಕೊಂಡು ಕುತ್ಕೊಳ್ಳೋದಲ್ಲ, ಬ್ಲಿಂಕ್ ಮಾಡ್ಕೊಂಡು ಬ್ಲಿಂಕ್ ಮಾಡ್ಕೊಂಡು, ಆಯ್ತಾ, ಅದನ್ನ ನೋಡ್ಬೇಕು ಸನ್ನನ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, just open eyes, blink, move eyeballs. ನೋಡಿ ಇಲ್ಲಿ ಹಿಂಗ್ ನೋಡ್ತಾ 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 ನಿಮ್ಮ ಕಣ್ಣುಗಳನ್ನ ಮೂವ್ ಮಾಡ್ತಾ ಇರಬೇಕು, ಎಸ್ಪೆಷಲಿ ಸನ್ಲೈಟ್ನ ನೋಡ್ಕೊಂಡು. ಇದು ನ್ಯಾಚುರಲ್ ಲೈಟು, ಎಸ್ಪೆಷಲಿ ಇದು ಬೆಸ್ಟ್ ಎಕ್ಸಸೈಸ್ ಐಸ್ಗೆ. ಬೆಳಗ್ಗೆ ಎದ್ದಿದ ತಕ್ಷಣನೇ ನೀವು ಹೋಗ್ಬಿಟ್ಟು ಡೈರೆಕ್ಟ್ ಸೂರ್ಯನ ಕಿರಣಗಳನ್ನ, ಆಯ್ತಾ, ಬ್ಲಿಂಕ್ ಮಾಡಿಕೊಂಡು ನಿಮ್ಮ ಐಬಾಲ್ಸ್ನ ಹಿಂಗೆ ರೊಟೇಟ್ ಮಾಡ್ಕೊಂಡು ನೋಡ್ತಿದ್ದಾಗ, ಆಯ್ತಾ, ನಿಮ್ಮ ಐಸ್ಗೆ ಇದು ನ್ಯಾಚುರಲ್ ಆಗಿ ಎಕ್ಸಸೈಸ್ ಆಗುತ್ತೆ. ನಿಮ್ಮ ಐಸೈಟ್ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಈ ಹ್ಯಾಬಿಟ್ನ ನೀವು ರೂಢಿ ಮಾಡ್ಕೋಬೇಕು. ಇನ್ನು ನಾಲ್ಕನೇ ಸ್ಟೆಪ್ ಬಂದ್ಬಿಟ್ಟು, ಇನ್ನು ಫೋರ್ತ್ ಹ್ಯಾಬಿಟ್ ಬಂದ್ಬಿಟ್ಟು ಸ್ಲೀಪ್ ಅಂಡ್ ಸ್ಕ್ರೀನ್ ಟೈಮಿಂಗು. ಈ ಸ್ಲೀಪ್ ಅಂಡ್ ಸ್ಕ್ರೀನ್ ಟೈಮಿಂಗ್ ಯಾವ ಥರ ಆಗೋಗಿದೆ ಅಂತ ಹೇಳಿದ್ರೆ, ಜನ ಮೊಬೈಲ್ ಹಿಡ್ಕೊಬಿಟ್ರು ಅಂತ ಹೇಳಿದ್ರೆ ರಾತ್ರಿ 1 ಗಂಟೆ ಆದ್ರೂ ಮಲಗಲ್ಲ, 2 ಗಂಟೆ ಆದ್ರೂ ಮಲಗಲ್ಲ. ನಾವೇನೋ ಕೋಟ್ಯಾಂತರ ರೂಪಾಯಿ ಆಸ್ತಿ ಇಟ್ಬಿಟ್ಟಿದೀವಲ್ಲಿ, ಅದನ್ನ ಬಿಟ್ಟು ಬರೋದಕ್ಕಾಗಲ್ಲ ಅನ್ನೋ ಮಟ್ಟಿಗೆ ಅದಕ್ಕೆ ಅಡಿಕ್ಟ್ ಆಗಿ ಕುತ್ಕೊಂಡಿದ್ದೀರಾ. ನೋಡಿ ಇಲ್ಲಿ ಅದರಿಂದ ನೀವು ಆಚೆ ಬಂದಿಲ್ಲ ಅಂತ ಹೇಳಿದ್ರೆ ಮೇಯ್ನು ಇಂಪ್ಯಾಕ್ಟ್ ಆಗಿದೆ ನಿಮ್ಮ ಕಣ್ಣಿನ ಮೇಲೆ. ಕಣ್ಣೇ ಇಲ್ಲ ಅಂತ ಹೇಳಿದ್ರೆ ಮನುಷ್ಯನ್ಗೆ ಇನ್ನೇನ್ರಿ ಅಲ್ಲಿ ಪಾಪ. ನಿಮ್ಗೆ ಕಣ್ಣಿನ ಬಗ್ಗೆ ಒಂದು ಇದು ಗೊತ್ತಾಗ್ಬೇಕು ಅಂತ ಹೇಳಿದ್ರೆ, ಅದ್ರ ಬಗ್ಗೆ ಇಂಪಾರ್ಟೆನ್ಸ್ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನಾವು ಬ್ಲೈಂಡ್ ಪೀಪಲ್ನ ನೋಡ್ಬೇಕು, ಆಯ್ತಾ? ಪಾಪ ಅವ್ರು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ ಕಣ್ಣಿಲ್ದಿರ, ನಾವು ಕಣ್ಣಿರೋರು ನಮ್ ಕಣ್ಗಳನ್ನ ಹಾಳು ಮಾಡ್ಕೊಂತ ಇರ್ತೀವಿ, ಅಂತ ತಪ್ಪನ್ನ ಮಾಡಬಾರ್ದು. ನಾಲ್ಕನೇ ಹ್ಯಾಬಿಟ್ ಬಂದ್ಬಿಟ್ಟು ಸ್ಲೀಪ್ ಅಂಡ್ ಸ್ಕ್ರೀನ್ ಟೈಮಿಂಗ್. ಏನಪ್ಪ ಇದು ಸ್ಲೀಪ್ ಅಂಡ್ ಸ್ಕ್ರೀನ್ ಟೈಮಿಂಗ್ ಅಂತ ಹೇಳಿದ್ರೆ, ನೈಟು 11ಗಿಂತ ಮುಂಚೆ ಫೋನ್ ಆಫ್ ಮಾಡಿರ್ಬೇಕು. ಎಸ್ಪೆಷಲಿ ಯಾರ್ಯಾರು ರಾತ್ರಿ ಹೊತ್ತು ಫೋನ್ ಯೂಸ್ ಮಾಡೋ ಚಟಗಳಿದೆ, ಅಡಿಕ್ಷನ್ ಆಗಿದ್ದೀರಾ, ಅವರು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಫೋನ್ ಎತ್ತಿಕ್ಬೇಕು. ಅದು ಎಸ್ಪೆಷಲಿ 11 ಗಂಟೆ ಒಳಗಡೆ ಫೋನ್ನ ನೀವು ಎತ್ತಿಟ್ಬಿಟ್ಟು ಮಲಗಬೇಕು. ಇದನ್ನ ನೀವು ರೂಢಿ ಮಾಡ್ಕೋಬೇಕು. ಮಿನಿಮಮ್ 7 ಅವರ್ಸ್ ಆದ್ರೂ ನಿದ್ದೆ ಆಗ್ಬೇಕು. ಜನ ನಿದ್ದೆನೇ ಮಾಡ್ತಿಲ್ಲ, ಅದೇನಾಗೋಗಿದೆಯೋ ಗೊತ್ತಿಲ್ಲ, ಇನ್ಸೋಮೇನಿಯಾ ಅನ್ಬೇಕಾ ಏನ್ ಅನ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇದಕ್ಕೆ ಮೈನ್ ಪ್ರಾಬ್ಲಮ್ ಬಂದ್ಬಿಟ್ಟು, ಆಯ್ತಾ, ಈ ಸ್ಕ್ರೀನ್ಗಳೇ. ಈ ಮೊಬೈಲ್ ನೋಡ್ತಾ ನೋಡ್ತಾ ನೀವು ನಿದ್ದೆ ಮಾಡೋದನ್ನೇ ಮರ್ತೋಗಿದ್ದೀರಾ. ರಾತ್ರಿ 12 ಗಂಟೆ 1 ಗಂಟೆಗೆ ಮಲಗ್ತೀರಾ, ಬೆಳಗಿನ ಜಾವ ಕೆಲವರು ಬೇಗನೆ 5 ಗಂಟೆಗೆ ಎದ್ದು ಬಿಡ್ತಾರೆ, ಇನ್ ಕೆಲವರು 11 ಗಂಟೆ 12 ಗಂಟೆಗೆಲ್ಲ ಎದ್ದು ಬಿಡ್ತಾರೆ. ಆ ತಪ್ಪನ್ನ ಮಾಡಬಾರ್ದು. ಮಿನಿಮಮ್ 7 to 8 hours ನೀವು ನಿದ್ದೆ ಮಾಡಬೇಕು. ಅದು ಡೀಪ್ ಸ್ಲೀಪ್ ಆಗ್ಬೇಕು. ಅದು ನಿಮ್ಮ ಕಣ್ಣಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ನೋಡಿ ಇಲ್ಲಿ ಸ್ಲೀಪ್ ಟೈಮಲ್ಲಿ ಐಸ್ ರಿಪೇರ್ ಆಗುತ್ತೆ. ಎಸ್ಪೆಷಲಿ ನೀವು ನಿದ್ದೆ ಮಾಡಬೇಕಾದ್ರೆ, ಆಯ್ತಾ, ಅವಾಗ ನಾವು ಸ್ಕ್ರೀನ್ ನೋಡ್ತಿರಲ್ಲ, ಮತ್ತೊಂದಿರಲ್ಲ, ಏನೂ ಇರಲ್ಲ. ಅವಾಗ ಅದು ಬೆಸ್ಟ್ ಟೈಮು ನಿಮ್ಮ ಕಣ್ಣುಗಳು ರಿಪೇರ್ ಆಗೋದಕ್ಕೆ. ಈ ಹ್ಯಾಬಿಟ್ನ ದಯವಿಟ್ಟು ರೂಢಿ ಮಾಡ್ಕೊಳ್ಳಿ. 7ರಿಂದ 8 ಅವರ್ ನಿದ್ದೆ ಮಾಡಿ ರಾತ್ರಿ ಹೊತ್ತು.
ಮೊಬೈಲ್ ಫೋನ್ಸ್ನ ಯೂಸ್ ಮಾಡೋದನ್ನು ಆದಷ್ಟು 95% ಬಿಟ್ಬಿಡಿ. ಏಂತಕ್ಕೆ ಅಂತ ಹೇಳಿದ್ರೆ, ಸುಮಾರು 5 ಜನದಲ್ಲಿ ಒಂದು 3 ಜನ ಎಲ್ಲರೂ ಸ್ಪೆಕ್ಸ್ ಹಾಕೊಂಡು ತಿರುಗ್ತಾ ಇದ್ದೀರ, ಆಯ್ತಾ? ನಾನು ಅದು ಅನಿವಾರ್ಯನೋ ಇಲ್ಲ ಅನಿವಾರ್ಯ ಇಲ್ದಿರ ಬಂದಿದ್ಯೋ ಅಂತ ಹೇಳಲ್ಲ ನಾನು. ಮೇಯ್ನು ಪ್ರಾಬ್ಲಮ್ ಇದು ಒಂದಾಗಿದೆ. ಈ ಸ್ಕ್ರೀನ್ ಟೈಮಿಂಗಿಂದ ಸುಮಾರು ಜನಕ್ಕೆ ಸ್ಪೆಕ್ಸ್ ಬರ್ತಾ ಇದೆ. ಅದು ಕಂಟ್ರೋಲ್ ಆಗಬೇಕು. ನಿಮ್ಮ ಐಸ್ ಪವರ್ ಏನಂತಾರೆ ಇನ್ನೂ ಇಂಪ್ರೂವ್ ಆಗಬೇಕು, ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ನೀವು ನಿದ್ದೆನ ಮತ್ತು ಮೊಬೈಲ್ ಯೂಸ್ ಮಾಡೋದನ್ನ ರಾತ್ರಿ ಹೊತ್ತು ಕಡಿಮೆ ಮಾಡಬೇಕು. ಇನ್ನು ಹ್ಯಾಬಿಟ್ ನಂಬರ್ 5 ಬಂದ್ಬಿಟ್ಟು, ಸ್ಟೆಪ್ 5 ಬಂದ್ಬಿಟ್ಟು water plus food for eyes. ಇವಾಗ ನೋಡಿ, ನಮ್ಮ ದೇಹಕ್ಕೆ ಮೇಯ್ನ್ ಬೇಕಾಗಿರೋದು ನ್ಯೂಟ್ರಿಷನ್ನು ಮತ್ತು ನೀರು. ನಮ್ಮ ದೇಹ ಆಲ್ಮೋಸ್ಟ್ 75% ನೀರಿಂದನೇ ತುಂಬಿರುತ್ತೆ. ಕಣ್ಣು ಇವಾಗ ನಮ್ಮ ದೇಹದ ಒಂದು ಭಾಗ ಆಗಿರೋದ್ರಿಂದ ಅದಕ್ಕೆ ನೀರು ತುಂಬಾನೇ ಇಂಪಾರ್ಟೆಂಟು. ದಯವಿಟ್ಟು ನೀರನ್ನ ಸಿಕ್ಕಾಪಟ್ಟೆ ಕನ್ಸ್ಯೂಮ್ ಮಾಡಬೇಕು. ನೋಡಿ, ಇಲ್ಲಿ ವಾಟರ್ ಕಡಿಮೆ ಆದರೆ ಐಸೈಟು ಸಫರ್ ಆಗುತ್ತೆ. ನಿಮ್ಮ ಬಾಡಿಲಿ ವಾಟರ್ ಕಂಟೆಂಟ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಮೇಯ್ನು ಸಫರ್ ಆಗೋದೇ ನಿಮ್ಮ ಕಣ್ಣು. ನಿಮ್ಮ ಕಣ್ಣುಗಳು dryness ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ವೀಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಬಾಡಿಗೆ ವಾಟರ್ ತುಂಬಾನೇ ಇಂಪಾರ್ಟೆಂಟು. ದಯವಿಟ್ಟು ನೀರು ಕುಡೀರಿ, ನಿಮ್ಮ ದೇಹದ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು. ಅದಾದಮೇಲೆ ನ್ಯೂಟ್ರಿಷನ್ನು ತುಂಬಾ ಇಂಪಾರ್ಟೆಂಟು. ಇದಕ್ಕೆ ಮೇಯ್ನು ಎಂಥ ಫುಡ್ಗಳು ಹಾಕ್ಬೇಕು ಅಂತ ಹೇಳಿದ್ರೆ, add green leafy vegetable fruits, ಆಯಿತಾ? ಈ ಥರ ಗ್ರೀನ್ ಲೀಫಿ ವೆಜಿಟೇಬಲ್ ಫ್ರೂಟ್ಸ್ ಬರುತ್ತಲ್ಲ, ಸೊಪ್ಪು ಮತ್ತು ತರಕಾರಿಗಳು, ಇಂಥ ಫುಡ್ಗಳನ್ನ ನಿಮ್ಮ ಬಾಡಿಗೆ ನೀವು ಹೆಚ್ಚೆಚ್ಚು ಹಾಕ್ತಿರ್ಬೇಕು. ಎಸ್ಪೆಷಲಿ ನಿಮ್ಮ ಐಸು ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ. ಈ ಫುಡ್ಸ್ ಬಗ್ಗೆನೇ ಬೇರೆ ವಿಡಿಯೋ ಮಾಡ್ತೀನಿ. ಎಸ್ಪೆಷಲಿ ನಿಮ್ಮ ಐಸ್ಗೆ ಏನದು ತುಂಬಾನೇ ಇಂಪಾರ್ಟೆಂಟ್ ಆಗುವಂಥ ಫುಡ್ಸ್ಗಳನ್ನ ಅದು ನಿನ್ನ ಇನ್ನೇ ಅತಿ ಶೀಘ್ರದಲ್ಲಿ ಅದೊಂದು ವಿಡಿಯೋ ಮಾಡಾಕ್ತೇನೆ ನಿಮಗೆ. ನೋಡಿ, ಇಲ್ಲಿ ಐಸ್ ಕೂಡ ಬಾಡಿ ಪಾರ್ಟ್ ಆಗುತ್ತೆ, ಅದ್ರ ಜೊತೆಗೆ ನ್ಯೂಟ್ರಿಷನ್ನು ಬೇಕಾಗುತ್ತೆ. ನಿಮ್ಮ ಏನಂತಾರೆ ದೇಹಕ್ಕೆ ಯಾವ ರೀತಿ ನ್ಯೂಟ್ರಿಷನ್ ಬೇಕು ಅದೇ ರೀತಿ ನಿಮ್ಮ ಕಣ್ಣಿಗೂ ನ್ಯೂಟ್ರಿಷನ್ ಬೇಕು. ದಯವಿಟ್ಟು ಈ 5 ಸ್ಟೆಪ್ಪುಗಳನ್ನು ನಿಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮ್ಮ ಐಸು ಇಂಪ್ರೂವ್ ಆಗುತ್ತೆ. ನಿಮ್ಮ ಏನ ಸ್ಪೆಕ್ಸ್ ಪವರು ಸಿಕ್ಕಾಪಟ್ಟೆ ರೈಸ್ ಆಗ್ತಾ ಇದೆ ಅದನ್ನು ಒಂದು ಮಟ್ಟಿಗೆ ಏನಂತಾರೆ ರಿವರ್ಸ್ ಮಾಡ್ಕೋಬಹುದು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ. ದಯವಿಟ್ಟು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ರಿ. ಈ 5 ಹ್ಯಾಬಿಟ್ಸ್ಗಳನ್ನ ನಿಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ, ನಿಮ್ಮ ಐಸು ಇಂಪ್ರೂವ್ ಆಗುತ್ತೆ, ಆಯಿತಾ? ನಿಮ್ಮ ಮೈಂಡು ಸ್ವಲ್ಪ ಕಾಮ್ ಆಗುತ್ತೆ. ಇದೇ ರೀತಿ ನಿಮಗೆ ಹೆಲ್ದಿ ವಿಡಿಯೋಸ್ ಬೇಕು ಅಂದಾಗ ದಯವಿಟ್ಟು ಇಂಥ ವೀಡಿಯೋಸ್ಗಳನ್ನ, ಆಯಿತಾ, ಶೇರ್ ಮಾಡಿ ಹೆಚ್ಚೆಚ್ಚು ಜನಕ್ಕೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಮತ್ತು ಸಿಕ್ಕಾಪಟ್ಟೆ ಮೊಬೈಲ್ ಯೂಸ್ ಮಾಡೋರಿಗೆ ಮತ್ತು ಲ್ಯಾಪ್ಟಾಪ್ ಯೂಸ್ ಮಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ಏನಂತಾರೆ ಎಸ್ಪೆಷಲಿ ಯೂಸ್ ಆಗುತ್ತೆ, ಯೂಸ್ಫುಲ್ ಆಗುವಂಥ ವೀಡಿಯೋನ ಶೇರ್ ಮಾಡಿ. ಫನಿ ವಿಡಿಯೋ ಅದು ಇದು ನಗಾಡ್ಕೊಂಡೆಲ್ಲ ಕೂತ್ಕೊಳ್ಳೋದು ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ. ಬಟ್ ಇಂಥ ಹೆಲ್ದಿ ವಿಡಿಯೋಸ್ಗಳು ಎಲ್ಲೋ ರೇರ್ ಸಿಕ್ಕಿದಾಗ ಸಿಕ್ಕಾಪಟ್ಟೆ ಜನಕ್ಕೆ ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ, ಅವ್ರ ಲೈಫ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಹೆಲ್ದಿ ವಿಡಿಯೋಸ್ಗಳು ಮತ್ತು ಏನಂತಾರೆ ಡಿಸಿಪ್ಲಿನ್ ವಿಡಿಯೋಸ್ಗಳು, ನಿಮ್ಮ ಏನಂತಾರೆ ವೆಯ್ಟ್ ಲಾಸು ಮತ್ತು ಫ್ಯಾಟ್ ಗೈನು ಇವೆಲ್ಲ ಆಗಿರುವಂಥ ವೀಡಿಯೋಸ್ಗಳಿಗೆ ನನ್ನ ಚಾನಲಲ್ಲಿ ಸೊಲ್ಯೂಷನ್ ಸಿಗ್ತಾ ಇರುತ್ತೆ. ನನ್ನನ್ನು ಸಪೋರ್ಟ್ ಮಾಡ್ತಾರೆ, ನನ್ನ ಚಾನಲ್ನು ಸಪೋರ್ಟ್ ಮಾಡಿಕೊಂಡು ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.